ನಮಸ್ಕಾರ ವೀಕ್ಷಕರೇ, ಸಮಕಾಲೀನದ ನಾನ್ನೂರ ಅರವತ್ತೇಳನೇ ಕಂತಿಗೆ ನಿಮಗೆ ಸ್ವಾಗತ. ಕಳೆದ ಹತ್ತು ಕಂತುಗಳಲ್ಲಿ ನಾವು ಹೆಂಗೆ R S S B J P ಸಂವಿಧಾನದ ನಿಜವಾದ ಅನುಯಾಯಿಗಳು ನಾವೇ, ನಾವೇ ನಿಜವಾಗಿ ನಾ ಅಂಬೇಡ್ಕರ್ ಅವರ ವಾರಸುದಾರರು, ಆಗಿರೋ ಅಪರಾಧಗಳು ಮತ್ತು ಅಂಬೇಡ್ಕರ್ ಆಗಿರೋ ಅವಮಾನಗಳೆಲ್ಲವೂ ಕೂಡ ಕಾಂಗ್ರೆಸ್ಸೇ ಮಾಡಿರೋದು ಅಂತ ಹೆಂಗೆ ಅಪಪ್ರಚಾರ ಮಾಡ್ತಿದ್ದಾರೆ. ಕಾಂಗ್ರೆಸ್ ಬಗ್ಗೆ ಅವ್ರು ಹೇಳಿರೋದ್ರಲ್ಲಿ ಅರ್ಧ ಸತ್ಯಗಳಿದೆ, ಆದರೆ ತಾವು ಅಂಬೇಡ್ಕರ್ಗೆ ಮತ್ತು ಸಂವಿಧಾನಕ್ಕೆ ಮಾಡಿರುವ ಅವಮಾನಗಳನ್ನ ಹೆಂಗೆ ಸಂಪೂರ್ಣವಾಗಿ ಮುಚ್ಚಿಟ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಒಂದು ಸರಣಿಯನ್ನು ಮಾಡಿದ್ವಿ. ತಾವೆಲ್ಲರೂ ಕೂಡ ಅದನ್ನು ನೋಡಿರ್ತೀರಿ. ಇವತ್ತು ಇನ್ನೊಂದು ಸುಳ್ಳನ್ನು ಹೇಳಿದ್ದಾರೆ. ಎರಡು ದಿವಸದ ಕೆಳಗಡೆ ಅವರ ವಿಶ್ವ ಸಂವಾದ ಕೇಂದ್ರ ಅಂತ ಸಂಘ ಪರಿವಾರದ ಮತ್ತೊಂದು ಪ್ರಕಾಶಕ ವಿಭಾಗದಲ್ಲಿ ವಿದರ್ಭದ ವಿಶ್ವ ಸಂವಾದ ಕೇಂದ್ರದ ಸಂಚಾಲಕರು, ಆರ್ಗನೈಸರ್ ಪತ್ರಿಕೆಯ ಮುಖಂಡರು ಆಗಿದ್ದಾರೆ. ಅವರು ಅಂಬೇಡ್ಕರ್ ಅವರು ನಮ್ಮ ಸಂಘ ಪರಿವಾರದ ಶಾಖೆಗೆ ಸಾವಿರದ ಒಂಬೈನೂರ ನಲವತ್ತರ ಜನವರಿ ಎರಡನೇ ತಾರೀಕು ಬಂದಿದ್ದರು. ಬಂದಿದ್ದು ಮಾತ್ರ ಅಲ್ಲ, ಇಡೀ ಶಾಖೆನಲ್ಲಿ ಏನು ನಡೀತಿದೆ ಅನ್ನೋದನ್ನು ಗಮನಿಸಿ ತುಂಬ ಸಂತೋಷಪಟ್ಟಿದ್ರು. ಶಾಖೆಯ ಸದಸ್ಯರು ಪರಸ್ಪರ ಜಾತಿ ಯಾವುದು ಅಂತಲೇ ಗೊತ್ತಿಲ್ಲದಿರದೆ ಪ್ರಪ್ರಥಮ ಬಾರಿಗೆ ಹರಿಜನರನ್ನ ಗೌರವದಿಂದ ನಡ್ಕೊಳ್ತಾ ಇದ್ದಾರೆ, ಇದ್ರ ಬಗ್ಗೆ ನನಗೆ ಅಪಾರ ಸಂತಸವಾಗಿದೆ ಅಂತೇಳಿ ದಾಖಲಿಸಿದ್ರು ಅಂತೇಳಿ ಮತ್ತೊಂದು ಸುಳ್ಳನ್ನು ಹೇಳಿದ್ದಾರೆ. ವಿಷಯ ಏನಪ್ಪ ಅಂದರೆ, ಇದು ನಿಜವೇ ಆಗಿದ್ದಿದ್ರೆ ಈಗಾಗಲೇ ಏನು ಪ್ರಚಾರ ನಡೀತಿದೆ ಅದನ್ನು ಸಂಸತ್ನಲ್ಲೂ ಹೇಳಬೇಕಾಗಿತ್ತು, ಎಲ್ಲ ಕಡೆನೂ ದೊಡ್ಡ ಪ್ರಚಾರ ಮಾಡಬೇಕಾಗಿತ್ತು. ಈ ಪ್ರಚಾರ ಅವ್ರು ಮಾಡಿದಾಗೆಲ್ಲ ಈ ಥರದ ಹಲವಾರು ಸುಳ್ಳುಗಳು ಹೇಳ್ತಾ ಬಂದಿದ್ದಾರೆ ಅವರು. ಅದ್ರ ಬಗ್ಗೆನೂ ಮಾತಾಡಿದ್ದೀವಿ ನಾವು. ಆರ್ಟಿಕಲ್ ಮುನ್ನೂರ ಎಪ್ಪತ್ತರ ವಿರುದ್ಧ ಅಂಬೇಡ್ಕರ್ ಇದ್ದರು, ಅಂಬೇಡ್ಕರ್ ಅವರು ಇಡೀ ಮುಸ್ಲಿಮರು ಭಾರತ ಬಿಟ್ಟು ಹೋಗಬೇಕು ಅಂತ ಅಂದ್ಬಿಟ್ಟು ಹೇಳಿದರು, ಅಂಬೇಡ್ಕರ್ ಅವರು ಇಡೀ ಭಾರತವನ್ನು ಹಿಂದೂ ರಾಷ್ಟ್ರ ಮಾಡಬೇಕು ಅಂತ ಬಯಸಿದರು, ಅಂಬೇಡ್ಕರ್ ಅವರು ಹೆಡ್ಗೇವಾರ ಜೊತೆ ತುಂಬ ಸ್ನೇಹದಲ್ಲಿದ್ದರು, ಅಂಬೇಡ್ಕರ್ ಅವರು ಸಾವರ್ಕರ್ ಅವ್ರನ್ನ ಗಾಂಧಿ ಕೊಲೆಯ ಪ್ರಕರಣದಲ್ಲಿ ಸಿಲುಕಿಸಿದಾಗ ಅವ್ರ ಪರವಾಗಿ ವಕೀಲಿ ಮಾಡೋದಕ್ಕೆ ಸಹಾಯ ಮಾಡಿದ್ರು, ಅಂಬೇಡ್ಕರ್ ಅವರು ಸಂಸ್ಕೃತವೇ ಈ ದೇಶದ ರಾಷ್ಟ್ರಭಾಷೆ ಆಗಬೇಕು ಅಂತ ಬಯಸಿದರು, ಅಂಬೇಡ್ಕರ್ ಅವರು ಭಾರತದ ಧ್ವಜ ಭಗವದ್ಧ್ವಜ ಆಗಬೇಕು ಅಂತ ಬಯಸಿದ್ರು. ಈ ಥರದ ಪುಂಖಾನುಪುಂಖವಾಗಿ ಒಂದಕ್ಕೊಂದು ಅರ್ಥವಿಲ್ಲದಂಥ ಸುಳ್ಳುಗಳನ್ನು ಹೇಳ್ಕೊತಾ ಬಂದಿದ್ದಾರೆ. ಇದನ್ನು ಅಲ್ಪ ಸ್ವಲ್ಪ ನಾವು ನಿಜವ ಅಂತ ನೀವು ಅಧ್ಯಯನ ಮಾಡೋಕ್ಕೋದ್ರೂ ಕೂಡ ಎಲ್ಲವೂ ಕೂಡ ಒಂದು ಸತಿ ಯಾರೋ ಒಬ್ಬ ಬಿ ಜೆ ಪಿಯ ನಾಯಕರೋ ಆರ್ ಎಸ್ ಎಸ್ನ ನಾಯಕರೋ ಹೇಳಿರ್ತಾರೆ, ಅದನ್ನೇ ಆರ್ ಎಸ್ ಎಸ್ನ ಬೇರೆ ಬೇರೆ ನಾಯಕರು ಪುನರುಚ್ಚಾರ ಮಾಡ್ತಾ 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 ಒಂದು ಸುಳ್ಳನ್ನು ಹತ್ತು ಸತಿ ಹೇಳಿದ್ರೆ ಅದೇ ಸತ್ಯ ಅಂತ ಆಗ್ಬಿಡೋ ರೀತಿ ಇಂಥ ಹಲವಾರು ಸುಳ್ಳುಗಳನ್ನು ಹೇಳ್ಕೊಳ್ತಾ ಬಂದಿದ್ದಾರೆ. ಅದರಲ್ಲಿ ಈ ಜನವರಿ ಎರಡನೇ ತಾರೀಕು ಆರ್ ಎಸ್ ಎಸ್ ಶಾಖೆಗೆ ಅಂಬೇಡ್ಕರ್ ಅವರು ಭೇಟಿ ಕೊಟ್ಟಿದ್ರು ಅನ್ನುವಂಥ ಒಂದು ಸುಳ್ಳನ್ನು ಹೇಳಿದ್ದಾರೆ. ಈ ಸಂಚಿಕೆಯಲ್ಲಿ ನಿಜಕ್ಕೂ ಕೂಡ ಆ ಭೇಟಿ ಕೊಟ್ಟಿದ್ದು ನಿಜವ, ಆ ಥರದ್ದು ಆರ್ ಎಸ್ ಎಸ್ ಬಗ್ಗೆ ಅಂಬೇಡ್ಕರ್ಗೆ ನಿಜಕ್ಕೂ ಆ ರೀತಿಯ ಅನುಕಂಪ ಸಾವಿರದ ಒಂಬೈನೂರ ನಲವತ್ತರ ಆಸುಪಾಸಿನಲ್ಲಿ ಬಂದಿತ್ತ? ಅಂಬೇಡ್ಕರ್ ಅವ್ರಿಗೆ ಆರ್ ಎಸ್ ಎಸ್ ಬಗ್ಗೆ, ಹಿಂದೂ ಮಹಾಸಭೆ ಬಗ್ಗೆ, ನಿಜಕ್ಕೂ ಅವರ ಸಿದ್ಧಾಂತದ ಬಗ್ಗೆ ಮತ್ತು ಸಂಘಟನೆಯ ಬಗ್ಗೆ ಇದ್ದ ಅಭಿಪ್ರಾಯ ಏನು, ಇವುಗಳ ಬಗ್ಗೆ ಸಂಕ್ಷಿಪ್ತವಾಗಿ ಬರೀ ಈ ವಿಷಯದ ಬಗ್ಗೆ ಫೋಕಸ್ ಮಾಡಿ ನಾವು ಚರ್ಚೆ ಮಾಡೋಣ. ಮಿಕ್ಕಿದ್ದೆಲ್ಲವೂ ಹೆಂಗಿದ್ದರೂ ಕೂಡ ನಾವು ದೀರ್ಘವಾಗಿ ಚರ್ಚೆ ಮಾಡಿದ್ದೀವಿ. ಇದು ಅಂಬೇಡ್ಕರ್ ಅವರು ಆರ್ ಎಸ್ ಎಸ್ ಶಾಖೆಗೆ ಭೇಟಿ ಕೊಟ್ಟಿದ್ರು ಅನ್ನೋವಂಥ ಒಂದು ಊಹಾಪೋಹ, ಒಂದು ಸುಳ್ಳು ಸಾವಿರದ ಒಂಬೈನೂರ ತೊಂಬತ್ತರ ತನಕ ಯಾರೂ ಕೂಡ ಮಾತಾಡಿರಲಿಲ್ಲ ಆರ್ ಎಸ್ ಎಸ್ನಲ್ಲಿ. ಹಂಗೆ ನೋಡೋದಾದರೆ ನೀವು ಅಂಬೇಡ್ಕರ್ ಬಗ್ಗೆ ಸಂಘ ಪರಿವಾರದವರು ಬರೆದಿರುವಂಥ ಒಂದು ಪ್ರಮುಖವಾದಂಥ ಪುಸ್ತಕ, ಆಗ ಸಂಘ ಪರಿವಾರದ ಭಾಗವೇ ಆಗಿದ್ದಂಥ ಅರುಣ್ ಶೌರಿ ಬರೆದಂಥ ಪುಸ್ತಕ. ಅದರಲ್ಲಿ ವರ್ಷಿಪಿಂಗ್ ಫಾಲ್ಸ್ ಗಾಡ್, ಅಂಬೇಡ್ಕರ್ ಅಂತಂದರೆ ಒಂದು ಸುಳ್ಳು ದೇವರು, ಅವರನ್ನು ಪೂಜಿಸ್ತಾರೆ ದಲಿತರು ಅನ್ನೋ ಅರ್ಥದಲ್ಲಿ ಹೆಂಗೆ ಅಂಬೇಡ್ಕರ್ ದೇಶಕ್ಕೆ ಧರ್ಮಕ್ಕೆ ಎಲ್ಲಕ್ಕೂ ಕೂಡ ದ್ರೋಹ ಬಗೆದ್ರು ಅನ್ನೋ ರೀತಿ ಸುದೀರ್ಘವಾದಂಥ ಪುಸ್ತಕವನ್ನು ಬರೆದಿದ್ದಾರೆ. ಸಂಘ ಪರಿವಾರ ಮತ್ತು ಭಾರತೀಯ ಜನಸಂಘ, ಆನಂತರದ ಭಾರತೀಯ ಜನತಾ ಪಕ್ಷವೇ ಹೆಂಗೆ ನಾವು ಉಳಿಸಿದ್ವಿ ಅಂತ ಅಂದ್ಬಿಟ್ಟು ಬರ್ಕೊಂಡಿದ್ದಾರೆ. ಅದರಲ್ಲೆಲ್ಲೂ ಕೂಡ ಸಂಘ ಪರಿವಾರ ಮತ್ತು ಆ ಸಂಘ ಪರಿವಾರದ ಬಗ್ಗೆ ಅಂಬೇಡ್ಕರ್ ಬಗ್ಗೆ ಮಮತೆ ಇತ್ತು ಮತ್ತು ಶಾಖೆಗೆ ಭೇಟಿ ಕೊಟ್ಟಿದ್ರು ಅನ್ನೋ ಒಂದು ಮಾತು ಇಲ್ಲ. ಸಾವಿರದ ಒಂಬೈನೂರ ತೊಂಬತ್ತರ ತನಕವೂ ಕೂಡ ಅಂಬೇಡ್ಕರ್ ಅವ್ರನ್ನ ಸಂಘ ಪರಿವಾರದ ಸರಸಂಘ ಚಾಲಕರು ಗೋಳ್ವಾಲ್ಕರ್ ಇರ್ಬೋದು, ಅದಾದ ನಂತರ ಸಾವಿರದ ಒಂಬೈನೂರ ಎಂಬತ್ತರ ನಂತರ ಬಾಳಾಸಾಹೇಬ್ ದೇವರಸ್ ತಮ್ಮ ಮಾತು ಬದಲಾಯಿಸ್ಕೊಂಡ್ರು. ಯಾಕಂದರೆ ವಿಶೇಷವಾಗಿ ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ದಲಿತರು ತಮಿಳುನಾಡಿನಲ್ಲಿ ಮೀನಾಕ್ಷಿಪುರಂನಲ್ಲಿ ವಿಶೇಷವಾಗಿ ದೊಡ್ಡ ರೀತಿಯಲ್ಲಿ ಹಿಂದೂ ಧರ್ಮವನ್ನು ತೊರೆದು ಇಸ್ಲಾಂ ಸ್ವೀಕರಿಸಿದಾಗ ಅದು ಒಂದು ದೊಡ್ಡ ಸಂಚಲನ ಉಂಟು ಮಾಡ್ತು, ಗಾಬರಿ ಹುಟ್ಟಾಕ್ತು ಹಿಂದುತ್ವವಾದಿಗಳಲ್ಲಿ. ಅದೇ ಥರದ ಗಾಬರಿ ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಅಂಬೇಡ್ಕರ್ ಅವರು ಹಿಂದುವಾಗಿ ಹುಟ್ಟಿದ್ದೀನಿ, ಹಿಂದುವಾಗಿ ಸಾಯೋದಿಲ್ಲ, ನಾನು ಮತಾಂತರಗೊಳ್ತೀನಿ ಅಂತ ಘೋಷಿಸಿದಾಗಲೂ ಅದೇ ರೀತಿ ಆತಂಕ ಹುಟ್ಟಿತ್ತು. ಸೊ ಹೀಗಾಗಿ ಈ ಆತಂಕದ ಕಾರಣಕ್ಕೆ ಮತ್ತೆ ಆಗಲೂ ಕೂಡ ಅಂಬೇಡ್ಕರ್ನ ಓಲೈಸಕ್ಕೆ ಪ್ರಯತ್ನ ಪಟ್ಟಿದ್ರು. ಇದ್ರ ಬಗ್ಗೆ ನಾವು ಚರ್ಚೆ ಮಾಡಿದ್ವಿ. ಎಂಬತ್ಮೂರರಲ್ಲಿ ಮತಾಂತರ ಆದಾಗ ಮತ್ತೆ ದಲಿತರೆಲ್ಲರೂ ಕೂಡ ನಾವೆಲ್ಲರೂ ಒಂದು, ಹಿಂದೂ ಹಿಂದೂ ಒಂದು ಬಂದು ಎಲ್ಲರೂ ಕೂಡ ಮುಸ್ಲಿಮರು ಈ ದೇಶದ ದ್ರೋಹಿಗಳು ಅಂತ ಅಂದ್ಬಿಟ್ಟು ಪ್ರಚಾರ ಮಾಡೋದಕ್ಕೆ ಶುರು ಮಾಡಿದ್ರು. ಇದೆಲ್ಲವೂ ಕೂಡ ನಮಗೆ ಗೊತ್ತಿರೋ ಸಂಗತಿ. ಹೀಗಾಗಿ ಇದು ಇತ್ತೀಚಿನ ದಿನಗಳಲ್ಲಿ ವಿಶೇಷವಾಗಿ ಎಂಬತ್ತರ ನಂತರ ತೊಂಬತ್ತರ ನಂತರ ದಲಿತರು ಹಿಂದೂ ಚೌಕಟ್ಟಿನಿಂದ ಹೊರಗೋಗ್ತಾರೆ ಎನ್ನುವಂತಹ ಒಂದು ಆತಂಕ, ಹಾಗೂ ದಲಿತರು ಎಚ್ಚೆತ್ತ ದಲಿತರು ವಿಶೇಷವಾಗಿ ಎಚ್ಚೆತ್ತ ದಲಿತ ಪ್ರಜ್ಞೆ ಹಿಂದುತ್ವದ ವಿರುದ್ಧವಾಗಿರುತ್ತೆ, ರಾಜಕೀಯವಾಗಿ ಚುನಾವಣಾತ್ಮಕವಾಗಿ ಬಿ ಜೆ ಪಿಗೆ ಇದರಿಂದ ನಷ್ಟ ಆಗುತ್ತೆ ಅಂತ ಗೊತ್ತಾದಾಗ ತಮ್ಮ ರಾಜಕೀಯ ಮತ್ತು ಸೈದ್ಧಾಂತಿಕ ಬೇಳೆಕಾಳನ್ನು ಬೇಯಿಸ್ಕೊಳ್ಳೋದಕ್ಕೆ ಮತ್ತೆ ದಲಿತರನ್ನ ಎಚ್ಚೆತ್ತ ದಲಿತ ಪ್ರಜ್ಞೆಯನ್ನು ಒಂದು ಹರಿಜನ ಪ್ರಜ್ಞೆಯಾಗಿ ಮೂಡಿಸಿ ಅದನ್ನು ಇಳಿಸಿ ಆ ಹರಿಜನ ಪ್ರಜ್ಞೆಯನ್ನು ಹಿಂದುತ್ವದ ಚೌಕಟ್ಟಿನಲ್ಲಿ ಮತ್ತೆ ಬಂಧಿಸಿಡುವಂತಹ ಒಂದು ಯೋಜನೆಯ ಭಾಗವಾಗಿ ಇದನ್ನು ಮತ್ತೆ ಶುರು ಮಾಡಿದ್ದಾರೆ. ಈಗಾಗಲೇ ನಾವು ಆ ಹಳೆಯ ಸರಣಿನಲ್ಲೂ ಕೂಡ ಚರ್ಚೆ ಮಾಡಿದಂಗೆ ಈಗ ಯಾಕೆ ವಿಶೇಷವಾಗಿ ಅದನ್ನು ಶುರು ಮಾಡಿದ್ದಾರೆ? ಕರ್ನಾಟಕದಲ್ಲಿ ಉದಾಹರಣೆಗೆ ಸಂವಿಧಾನ ಸಮ್ಮಾನ ಅಭಿಯಾನ ಅಂತ ಶುರು ಮಾಡಿದ್ದಾರೆ. ಈ ಸಂವಿಧಾನ ಸಮ್ಮಾನದ ಅಭಿಯಾನದ ಭಾಗವಾಗಿ ಒಂದು ಪುಸ್ತಕ ತಂದಿದ್ದಾರೆ. ಆ ಕಾಂಗ್ರೆಸ್ನವರು ಯಾರು ಸಂವಿಧಾನದ ತಿದ್ದುಪಡಿ, ಸಂವಿಧಾನವನ್ನು ಬದಲಾಯಿಸುವುದಕ್ಕೆ ಹೊರಟವರು ಯಾರು ಅಂತನ್ಬಿಟ್ಟು ಹೇಳ್ತಾ ಅದನ್ನು ಕಾಂಗ್ರೆಸ್ ಮಾಡಕ್ಕೆ ಹೊರಟಿದ್ದು, ನಾವು ಸಂವಿಧಾನ ಉಳಿಸ್ತಾ ಇರೋದು ಅಂತನ್ಬಿಟ್ಟು ಮಾತೇ ಬದಲಾಯಿಸಿ ರಾಜ್ಯಾದ್ಯಂತ ಹಲವಾರು ಸಭೆ ಸಮಾರಂಭಗಳು ಮಾಡ್ತಿದ್ದಾರೆ. ಮೈಸೂರಲ್ಲಿ, ವಿಜಯಪುರದಲ್ಲಿ, ಉಡುಪಿನಲ್ಲಿ ಪುಸ್ತಕನೆಲ್ಲ ತಂದಿದ್ದಾರೆ ಅದರ ಭಾಗವಾಗಿ. ಅಂದರೆ ಯಾಕೆ ಇದನ್ನು ಮಾಡಬೇಕಾಗಿ ಬಂತು ಅಂತಂದ್ರೆ ನಾವು ಈಗಾಗಲೇ ಚರ್ಚೆ ಮಾಡಿದಾಗೆ ನಾನ್ನೂರು ಸೀಟುಗಳು ಬಂದ್ಬಿಡುತ್ತೆ ಈ ಚುನಾವಣೆಯಲ್ಲಿ.
ನಾನ್ನೂರು ಸೀಟ್ ಬಂದರೆ ಸುಲಭವಾಗಿ ಸಂವಿಧಾನವನ್ನು ಕೂಡ ನಾವು ಬದಲಾಯಿಸ್ಬೋದು, ದಲಿತರು ನಾವು ಹೇಳ್ದಂಗೆ ಕೇಳ್ಕೊಂಡಿರ್ತಾರೆ, ಮುಸ್ಲಿಮರು ಓಟೆ ನಮಗೆ ಬೇಕಾಗಿಲ್ಲ, ಹಿಂದೂ ರಾಷ್ಟ್ರವನ್ನು ಮಾಡಬಹುದು ಅನ್ನುವಂತಹ ಒಂದು ಭ್ರಾಂತಿನಲ್ಲಿ ತೇಲಾಡ್ತಾ ಇದ್ರು. ಅದರ ಭಾಗವಾಗಿ ಅವರ ನಾಯಕರುಗಳೇ ಸಂವಿಧಾನ ಬದಲಾಯಿಸ್ತೀವಿ ಅಂತಂದ್ಬಿಟ್ಟು ಘೋಷಣೆ ಮಾಡಿದಾಗ ಅಲ್ಲಿ ವಿಶೇಷವಾಗಿ ಉತ್ತರ ಭಾರತದ ದಲಿತರು ಒಂದು ದೊಡ್ಡ ಪೆಟ್ಟನ್ನು ಕೊಟ್ಟರು. ತಾತ್ಕಾಲಿಕವಾಗಿ ಆಗಿರ್ಬೋದು, ಚುನಾವಣೆಯಲ್ಲಿ ಇದರಿಂದ ಸಂವಿಧಾನ ಬದಲಾಯಿಸಿದ್ರೆ ಮೀಸಲಾತಿಯು ಸಂಪೂರ್ಣವಾಗಿ ನಿರಾಕರಣೆಗೊಳಗಾಗುತ್ತೆ, ನಮ್ಮ ಅಸ್ತಿತ್ವ ಮತ್ತು ಅಸ್ಮಿತೆ ಘನತೆಯೂ ಕೂಡ ಧಕ್ಕೆ ಆಗುತ್ತೆ ಅಂತೇಳಿ ಬಿ ಜೆ ಪಿಗೆ ಪಾಠ ಕಲಿಸ್ಬೇಕು ಅಂತ ಅಂದ್ಬಿಟ್ಟು ಓಟ್ ಹಾಕಿದ್ರು. ಮತ್ತೆ ಇದರಿಂದ ಪಾಠಕ್ಕೆ ಭಾಳ ಬೇಗ ಪಾಠ ಕಲಿತಾರೆ ಆರ್ ಎಸ್ ಎಸ್, ಕಾಂಗ್ರೆಸ್ ಥರ ಅಲ್ಲ, ಭಾಳ ಬೇಗ ಮಾತನ್ನು ಬದಲಾಯಿಸ್ತಾರೆ, ಶತ್ರುಗಳನ್ನು ಮಿತ್ರ ಅಂತಾರೆ, ನಾವು ಹಂಗೆ ಹೇಳಲೇ ಇಲ್ಲ ಅಂತಾರೆ, ಸುಳ್ಳುಗಳನ್ನು ಬಹಳ ಸುಲಭವಾಗಿ ಅವರು ಉತ್ಪಾದನೆ ಮಾಡ್ಬೋದಾದ್ರಿಂದ ಆ ಫ್ಲೆಕ್ಸಿಬಿಲಿಟಿಯಿಂದ ಇದ್ದಕ್ಕಿದ್ದಾಗೇ ಈ ನವೆಂಬರ್ ಇಪ್ಪತ್ತಾರರಿಂದ ನಾವೇ ಅಂಬೇಡ್ಕರ್ ಅನುಯಾಯಿಗಳು ಅಂತ ಶುರು ಮಾಡಿದ್ದಾರೆ. ಅದರ ಭಾಗವಾಗಿಯೇ ಈ ಒಂದು ಹೊಸ ಸುಳ್ಳು ಅಂಬೇಡ್ಕರ್ ಅವರು ಆರ್ ಎಸ್ ಎಸ್ ಶಾಖೆಗೆ ಭೇಟಿ ಕೊಟ್ಟಿದ್ರು ಅನ್ನುವಂಥದ್ದು. ಈಗ ಅವತ್ತಿನ ಸಂದರ್ಭವನ್ನು ನಾವು ಮೊದಲು ಅರ್ಥ ಮಾಡ್ಕೊಳ್ಳೋಣ. ಫಸ್ಟ್ ಆಫ್ ಆಲ್ ಮೊದಲು ಆರ್ ಎಸ್ ಎಸ್ ಶಾಖೆಗೆ ಅಂಬೇಡ್ಕರ್ ಅವರು ಭೇಟಿ ಕೊಟ್ಟಿದ್ರ ಅನ್ನೋದ್ರ ಬಗ್ಗೆ ಇದೇ ಸಂಘ ಪರಿವಾರದವ್ರು ಮೂರು ಮೂರು ನಾಲ್ಗೆಗಳಲ್ಲಿ ಮಾತಾಡ್ತಾರೆ. ಉದಾಹರಣೆಗೆ ವಿಶ್ವ ಸಂವಾದ ಕೇಂದ್ರದ ವೆಬ್ಸೈಟ್ಗೆ ನೀವು ಹೋಗಿ ನೋಡಿದ್ರೆ ಯಾರು ಬೇಕಾದರೂ ಅದನ್ನು ಪರಿಶೀಲಿಸ್ಬೋದು. ವಿಶ್ವ ಸಂವಾದ ಕೇಂದ್ರ ಆರ್ ಎಸ್ ಎಸ್ ಅಂತ ಕೊಟ್ಟರೆ ನಿಮಗೆ ಬರುತ್ತೆ. ಅದರಲ್ಲಿ ಆ ವಿಶ್ವ ಸಂವಾದ ಕೇಂದ್ರದಲ್ಲಿ ನೀವು ಹೋಗ್ಬಿಟ್ಟು ಅಂಬೇಡ್ಕರ್ ಅಂತ ನೀವು ಒಂದು ಸರ್ಚ್ ಕೊಟ್ಟರೆ ಅದರಲ್ಲಿ ಅಂಬೇಡ್ಕರ್ನ ಸಾವಿರದ ಒಂಬೈನೂರ ತೊಂಬತ್ತರ ನಂತರ ಹೆಂಗೆ ಅವರು ನಮ್ಮವರೇ, ನಮ್ಮ ಹಿಂದೂ ಧರ್ಮದ ಸಮಾಜದ ಉದ್ಧಾರಕರಲ್ಲಿ ಹಲವರು ದೀನ್ ದಯಾಳ್ ಉಪಾಧ್ಯಾಯ ಥರ ಅಥವಾ ದೊಡ್ಡ ಏನು ಸುಧಾರಕರು ಬಂದು ಸ್ವಾಮಿ ಶ್ರದ್ಧಾನಂದ ಥರ ಅಂತೆಲ್ಲ ಬರ್ಕೊಂಡಿರೋ ಲೇಖನಗಳಿವೆ. ಅದರ ಭಾಗವಾಗಿ ಕೆ ಎನ್ ಗೋವಿಂದಾಚಾರ್ಯ ಅಂತೇಳಿ ಆರ್ ಎಸ್ ಎಸ್ನ ಪ್ರಮುಖರು ಹಾಗೂ ಪ್ರಕಾಶ್ ಜೈಸ್ವಾಲ್ ಸಿಂಗ್ ಅನ್ನುವಂತಹ ಮತ್ತೊಬ್ಬ ಪ್ರಮುಖರು ಇದ್ರ ಬಗ್ಗೆನೇ ಲೇಖನ ಬರೆದಿದ್ದಾರೆ. ಈ ಲೇಖನದಲ್ಲಿ ಉದಾಹರಣೆಗೆ ಕೆ ಎನ್ ಗೋವಿಂದಾಚಾರ್ಯ ಅವರು ಎರಡು ಸಾವಿರದ ಹದಿನೆಂಟರಲ್ಲಿ ಬರೆದಂಥ ಲೇಖನ ನಿಮ್ಗೆ ಅದರಲ್ಲಿ ಸಿಗುತ್ತೆ. ಆ ಲೇಖನದಲ್ಲಿ ಅವರು ದತ್ತಾಪಂತ ದತ್ತೋಪಂತ ತೇಂಗಡಿ ಅಂತೇಳಿ, ಅಂದರೆ ಆಗ ಅಂಬೇಡ್ಕರ್ ಅವರ ಚುನಾವಣಾ ಏಜೆಂಟ್ ಆಗಿದ್ರು ಅವರು ಅಂತಲೂ ಕೂಡ ಇನ್ನೊಂದು ಸುಳ್ಳು ಹೇಳ್ತಾರೆ, ಅದನ್ನು ಮತ್ತೊಂದು ಸತಿ ಮಾತಾಡೋಣಂತೆ ನಾವು. ದತ್ತೋಪಂತ ತೇಂಗಡಿ ಅಂಬೇಡ್ಕರ್ ಬಗ್ಗೆ ಒಂದು ಪುಸ್ತಕ ಬರೀತಾರೆ, ಅಂಬೇಡ್ಕರ್ರ ಸಮೀಪವರ್ತಿ ಅಂತ ಅಂದ್ಬಿಟ್ಟು ಅವ್ರನ್ನ ಸಿಕ್ಕಾಪಟ್ಟೆ ಅದ್ರ ಸುತ್ತ ಕಥನಗಳನ್ನ ಕಟ್ಟಲಾಗಿದೆ. ದತ್ತೋಪಂತ ತೇಂಗಡಿಯ ಜೊತೆ ಅಂಬೇಡ್ಕರ್ ಯಾವ ರೀತಿ ಸಂವಾದವನ್ನು ಮಾಡಿದ್ರು ಅಂತೇಳಿ ಕೆವಿನ್ ಗೋವಿ ಗೋವಿಂದಾಚಾರ್ಯ ಅವರು ಒಂದು ಸುದೀರ್ಘ ಲೇಖನ ಬರೀತಾರೆ. ಅದರಲ್ಲಿ ಗೋವಿಂದಾಚಾರ್ಯ ದಾಖಲಿಸೋದೇನು, ಸಂಘ ಪರಿವಾರ ಮಾಡ್ತಿರುವಂಥ ಕೆಲಸಗಳು ನೋಡುವುದಕ್ಕೆ ನನಗೆ ಸರಿಯಾಗಿದೆ ಅಂತ ಅನ್ಸುತ್ತೆ, ಆದರೆ ನೀವು ನಿಮ್ಮ ಈ ರೀತಿಯ ಚಟುವಟಿಕೆಗಳ ಮೂಲಕ ನಾವು ಹಿಂದೂ ಧರ್ಮದ ಈ ಒಂದು ಅವಮಾನದಿಂದ ಹೊರಗಡೆ ಬರುವಂತಹ ನನ್ನ ಕಾರ್ಯಕ್ರಮ ಮತ್ತು ಯೋಜನೆಗಳಿಗೂ ಇದರಿಂದ ಪೆಟ್ಟು ಬೀಳುತ್ತೆ, ನೀವು ಆ ರೀತಿ ಸೈದ್ಧಾಂತಿಕವಾಗಿ ಕೂಡ ತಪ್ಪು ಮಾಡ್ತಿದ್ದೀರೇನೋ ಅಂತ ನನಗನ್ಸುತ್ತೆ ಅಂತನೂ ಹೇಳಿದ್ರು ಅಂತ ಕೆವಿನ್ ಗೋವಿಂದಾಚಾರ್ಯ ಅವರು ಬರೆದಿರೋ ಲೇಖನದಲ್ಲಿದೆ. ಅದರಲ್ಲಿ ಅಂಬೇಡ್ಕರ್ ಅವರು ದತ್ತೋಪಂತ ತೇಂಗಡಿ ಹಿಂಗೆ ಹೇಳಿದ್ರು ಅಂತ.
ಹಂಗೆ ಹೇಳಿದ್ದ ಪಕ್ಷದಲ್ಲಿ ಅಂದರೆ ಸಂಘ ಪರಿವಾರ ಮತ್ತು ಅವರ ಕಾರ್ಯಕ್ರಮ ದಲಿತರು ಯಾವ ರೀತಿ ಹರಿಜನ ಅಂತ ಕರೀತಾರೆ. ಇನ್ಫ್ಯಾಕ್ಟ್ ಅಂಬೇಡ್ಕರ್ ಯಾವತ್ತೂ ಕೂಡ ತಮ್ಮ ಸಮುದಾಯವನ್ನು ಗಾಂಧೀಜಿ ಹೆಸರಿಟ್ಟಂಥ ಹರಿಜನ ಅನ್ನೋ ಹೆಸರಿನಲ್ಲಿ ಕರೀಲೇ ಇಲ್ಲ. ಅದು ಅವಮಾನ ಅಂತ ಭಾವಿಸ್ಕೊಂಡಿದ್ರು. ಹೀಗಾಗಿನೇ ಅವರು ಶೆಡ್ಯೂಲ್ ಕ್ಯಾಸ್ಟ್ ಅಂತ ಕರೆದ್ರು, ಡಿಪ್ರೆಸ್ ಕ್ಲಾಸ್ ಅಂತ ಕರೆದ್ರು, ಅನ್ಟಚಬಲ್ಸ್ ಅಂತ ಕರೆದ್ರು. ಅವರು ಇಡೀ ಬರಹವನ್ನು ಇಪ್ಪತ್ತೆರಡು ವಾಲ್ಯೂಮ್ಗಳನ್ನು ಕೂಡ ನೀವು ತೆಗೆದು ನೋಡಿದ್ರೆ ಎಲ್ಲೂ ಕೂಡ ಹರಿಜನ ಅನ್ನುವಂಥದ್ದು ಅವಮಾನಕರವಾದಂಥ ಶಬ್ದ. ಅದು ನಮ್ಮನ್ನು ಪುಸಲಾಯಿಸಿ ಇದೇ ಚೌಕಟ್ಟಿನಲ್ಲಿ ಒಳಗೊಳ್ಳುವಂತಹ ಒಂದು ತಂತ್ರ. ಆದರೆ ನಮ್ಮನ್ನು ಇವರು ಅಸ್ಪೃಶ್ಯರಾಗಿ ದೂರ ಇಟ್ಟಿದ್ದಾರೆ, ದಮನ ಮಾಡಿ ದೂರ ಇಟ್ಟಿದ್ದಾರೆ. ಆದ್ದರಿಂದ ಈ ದಮನ ಮಾಡಿ ನಮ್ಮನ್ನು ದೂರ ಇಟ್ಟಿರೋ ಐತಿಹಾಸಿಕ ಸತ್ಯ ಧ್ವನಿಸಬೇಕು ಅಂತಂದರೆ ಹರಿಜನ ಪದ ಅದಕ್ಕೆ ಸೂಕ್ತವಾದಲ್ಲ, ಅನ್ಟಚಬಲ್ಲೇ ಹೇಳಬೇಕು, ಡಿಪ್ರೆಸ್ ಕ್ಲಾಸ್ ಅಂತ ಹೇಳಬೇಕು, ಶೆಡ್ಯೂಲ್ ಕ್ಯಾಸ್ಟ್ ಅಂತ ಹೇಳಬೇಕು ಅಂತಲೇ ಹೇಳ್ತಾ ಬಂದರು. ಆದರೆ ಇದರಲ್ಲಿ ಕೆ ಎನ್ ಗೋವಿಂದಾಚಾರ್ಯ ಇರ್ಬೋದು, ಪ್ರಕಾಶ್ ಜೈಸ್ವಾಲ್ ಅವರಾಗಲಿ ಹೇಳೋದೇನಪ್ಪ ಅಂತಂದರೆ, ಹರಿಜನರಿಗೆ ನೀವು ಸಮಾನವಾದಂಥ ಸ್ಥಾನಮಾನ ಕೊಟ್ಟಿದ್ದೀರಾ ಅಂತಂದ್ಬಿಟ್ಟು ಸಂತೋಷಪಟ್ಟರು ಅಂಬೇಡ್ಕರ್ ಅಂತ ಹೇಳ್ತಾರೆ. ಹರಿಜನ ಅನ್ನೋ ಪದನೇ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಇಪ್ಪತ್ತರಿಂದಲೂ ಕೂಡ ಅವರ ಬರಹಗಳು ನೋಡಿದ್ರೆ ಎಲ್ಲೂ ಕೂಡ ಬಳಸೇ ಇಲ್ಲ. ಅದರಲ್ಲೂ ವಿಶೇಷವಾಗಿ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರ ಬೆಳಗಾಂ ಅಧಿವೇಶನದ ನಂತರ ಅಸ್ಪೃಶ್ಯರನ್ನ ಮತ್ತೆ ಹಿಂದೂ ಧರ್ಮದ ಚೌಕಟ್ಟಿನಲ್ಲೇ ಉಳಿಸ್ಕೋಬೇಕು ಅನ್ನುವ ಕಾರಣಕ್ಕಾಗಿ ಹರಿಜನ ಅನ್ನೋ ಒಂದು ಪತ್ರಿಕೆ ತಂದರು. ಅದರ ಜೊತೆಗೆ ದೇವಸ್ಥಾನ ಪ್ರವೇಶಕ್ಕೆ ನಾವು ಕಾಂಗ್ರೆಸ್ನವರೇ ಮುಂದೆ ನಿಂತು ಎಲ್ಲ ಕೆಲಸ ಮಾಡಬೇಕು ಅಂತಂದರು. ಅಸ್ವ ಹಿಂದೂ ಧರ್ಮದಲ್ಲಿ ಸುಧಾರಣೆ ತರು ತಂದು ಅಸ್ಪೃಶ್ಯರನ್ನು ಸಮಾನವಾಗಿ ನೋಡಿಕೊಳ್ಳುವಂತಹ ಸುಧಾರಣೆಗೆ ಹಿಂದೂ ಮಹಾಸಭೆಗೆ ಆ ರೀತಿಯಾದಂಥ ಜವಾಬ್ದಾರಿಯನ್ನು ಕೊಟ್ಟರು. ಇವೆಲ್ಲದರ ಬಗ್ಗೆ ಇದೇ ಅವಧಿನಲ್ಲಿ, ಯಾವ ಅವಧಿನಲ್ಲಿ ಶಾಖೆಗೆ ಅಂಬೇಡ್ಕರ್ ಭೇಟಿ ಕೊಟ್ಟರು ಅಂತ ಅಂದ್ಬಿಟ್ಟು ಇವ್ರು ಹೇಳ್ತಿದ್ದಾರೆ, ಅದೇ ಅವಧಿನಲ್ಲಿ ಅಂಬೇಡ್ಕರ್ ಬರೆದಿದ್ದೇನಪ್ಪ ಅಂದರೆ, ಉದಾಹರಣೆಗೆ ಕಾಂಗ್ರೆಸ್ಸು ಅಸ್ಪೃಶ್ಯರಿಗೆ ಮಾಡಿದ್ದೇನು ಅನ್ನುವಂತಹ ಒಂದು ಸುದೀರ್ಘವಾದ ಲೇಖನದಲ್ಲಿ ತುಂಬ ಸ್ಪಷ್ಟವಾಗಿ ಬರೆಯೋದೇನಪ್ಪ ಅಂದರೆ, ಈ ಒಂದು ಅಪ್ರಾಮಾಣಿಕವಾದಂಥ ಕಾಂಗ್ರೆಸ್ಸು ಅಸ್ಪೃಶ್ಯ ನಿವಾರಣೆಯ ಯೋಜನೆಗಳನ್ನು ಅಯೋಗ್ಯ ಹಿಂದೂ ಮಹಾಸಭಾಗೆ ಕೊಟ್ಟಿದೆ. ಯಾಕಂದರೆ ಹಿಂದೂ ಮಹಾಸಭಾದ ಉದ್ದೇಶ ಅವರು ಹಿಂದೂ ಹಿಂದೂ ಒಂದು ಅಂತ ಹೇಳುವಂಥದ್ದು ಹಿಂದೂ ಚೌಕಟ್ಟಿನೊಳಗೆ ಅಸ್ಪೃಶ್ಯರನ್ನು ಒಳಗೊಳಿಸಬೇಕು ಅನ್ನೋ ರಾಜಕೀಯ ಉದ್ದೇಶಕ್ಕೆ ಹೊರತು ಅವರ ಬ್ರಾಹ್ಮಣೀಯ ತಿಳುವಳಿಕೆ ನಮ್ಮನ್ನು ಅವರ ಸಹೋದರರಾಗಿ ನೋಡೋದಕ್ಕೆ ಬಿಡೋದೇ ಇಲ್ಲ. ಇಂಥ ಅಪ್ರಾಮಾಣಿಕ ಅಯೋಗ್ಯರಿಗೆ ನಮ್ಮನ್ನು ಉದ್ಧಾರ ಮಾಡೋ ಜವಾಬ್ದಾರಿ ಕೊಟ್ಟಿರೋದು ಎಷ್ಟು ತಪ್ಪು ಅಂತೇಳಿ ಕಾಂಗ್ರೆಸ್ನ ಬೈತಾರೆ ಅವರು. ಇದು ಯಾವಾಗ ಬರೀತಾರೆ ಇದನ್ನು? ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಬರೀತಾರೆ ಇದನ್ನು. ಅದೇ ರೀತಿ ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ತುಂಬ ಸ್ಪಷ್ಟವಾಗಿ ಯವೋಲ ಇದರಲ್ಲಿ ಭಾಷಣ ಮಾಡ್ತಾ, ಹಿಂದೂವಾಗಿ ಹುಟ್ಟಿದ್ದೇನೆ, ಹಿಂದೂವಾಗಿ ನಾನು ಸಾಯಲಾರೆ, ಹಿಂದೂ ಧರ್ಮದಲ್ಲಿ ಅನಿಲೇಷನ್ ಆಫ್ ಕಾಸ್ಟ್ ಅಂತ ಅಂದ್ಬಿಟ್ಟು, ಅಂದರೆ ಇವತ್ತೇನು ಜಾತಿ ವಿನಾಶ ಅಂತ ಅಂದ್ಬಿಟ್ಟು ಅವರ ಮಾಡಲ ಮಾಡದೇ ಹೋದ ಒಂದು ಭಾಷಣ ಏನಿದೆ, ಲಾಹೋರ್ನಲ್ಲಿ ಭಾಷಣ ಮಾಡಬೇಕಾಗಿತ್ತು, ಜಾತ್ಪಾತ್ ತೋಡಕ್ ಬಂಡಲ್ ಅವರು ಕರೆದಿದ್ರು. ಅದರಲ್ಲಿ ಅವರು ಹಿಂದೂ ಧರ್ಮದ ಒಳಗಡೆ ಸುಧಾರಣೆ ಸಾಧ್ಯವಿಲ್ಲ, ಯಾಕಂದರೆ ಹಿಂದೂ ಧರ್ಮದ ಬೌದ್ಧಿಕ ಮುಖಂಡರು ಬ್ರಾಹ್ಮಣರೇನಿದ್ದಾರೆ ಅವರು ಈ ಶ್ರುತಿ ಸ್ಮೃತಿ ಇವುಗಳನ್ನೇ ಆದರ್ಶವಾಗಿಡೋರು, ಅವರು ಒಂದು ಚೂರು ಬದಲಾವಣೆಗೂ ರೆಡಿ ಇಲ್ಲ. ಹೀಗಾಗಿ ಹಿಂದೂ ಧರ್ಮದ ಒಳಗಡೆ, ಹಿಂದೂ ಚೌಕಟ್ಟಿನ ಒಳಗಡೆ ಅಸ್ಪೃಶ್ಯರಿಗೆ ವಿಮೋಚನೆ ಸಾಧ್ಯವೇ ಇಲ್ಲ ಅಂತನ್ಬಿಟ್ಟು ಅನಿಲೇಷನ್ ಆಫ್ ಕಾಸ್ಟಲ್ಲಿ ತುಂಬ ಸ್ಪಷ್ಟವಾಗಿ ಅವ್ರ ಭಾಷಣದಲ್ಲಿ ಬರೆದಿದ್ರು. ಆದರೆ ಜಾತ್ಪಾತ್ ತೊಡಕ್ ಮಂಡಲ್ ಅವರು ಇದು ತುಂಬ ನಮ್ಮ ಜನರಿಗೆ ಅರಗಿಸ್ಕೊಳ್ಳೋಕೆ ಕಷ್ಟ ಆಗುತ್ತೆ, ಈ ಮಾತನ್ನು ನೀವು ಬದಲಾಯಿಸಬೇಕು ಅಂತ ಕೇಳಿದಾಗ ಒಂದು ಅಕ್ಷರ ನಾನು ಬದಲಾಯಿಸೋದಿಲ್ಲ, ಬೇಕಾದರೆ ನೀವು ಅಲ್ಲಿ ಭಾಷಣಕ್ಕೆ ನಾನು ಬರೋದೇ ಇಲ್ಲ ಅಂತ ಬಿಡ್ತಾರೆ. ಆಮೇಲೆ ಅದನ್ನು ಪುಸ್ತಕವಾಗಿಯೂ ಪ್ರಕಟಣೆ ಮಾಡ್ತಾರೆ. ಇದು ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ. ಸಾವಿರದ ಒಂಬೈನೂರ ಮೂವತ್ತಾರರಿಂದ ಆಚೆಗೆ ಅವರು ಬ್ರಾಹ್ಮಣಶಾಹಿ, ಬಂಡವಾಳಶಾಹಿ ಇವೆರಡರ ವಿರುದ್ಧನೂ ಕೂಡ ನಿರಂತರ ಹೋರಾಟ ಮುಂದುವರಿಸ್ತಾರೆ. ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಮನ್ಮಾಡ್ನಲ್ಲಿ ರೈಲ್ವೆ ಕಾರ್ಮಿಕರನ್ನು ಉದ್ದೇಶಿಸಿ ಭಾಷಣ ಮಾಡ್ತಿರ್ಬೇಕಾದ್ರೆ ಈ ದೇಶದ ತಳ ಸಮುದಾಯಗಳ ವಿಮೋಚನೆಗೆ ಏಕೈಕ ಮಾರ್ಗ ಏನಪ್ಪಾ ಅಂದರೆ ಬ್ರಾಹ್ಮಣಶಾಹಿ ಮತ್ತು ಬಂಡವಾಳಶಾಹಿ ಇವೆರಡರ ವಿರುದ್ಧವೂ ಕೂಡ ಹೋರಾಟ ಮಾಡಬೇಕು ಅಂತ ಕರೆ ಕೊಟ್ಟಿರ್ತಾರೆ ಸಾವಿರದ ಒಂಬೈನೂರ ಮೂವತ್ತೊಂಬತ್ತಕ್ಕೆ. ಹೀಗಿರಬೇಕಾದ್ರೆ, ಅಂದರೆ ಅವತ್ತಿನ ಕಾಲಘಟ್ಟ ನಾನು ಹೇಳ್ತಿರೋದು, ಆ ಕಾಲಘಟ್ಟದಲ್ಲಿ ಅಂಬೇಡ್ಕರ್ ಅವರು ಬಹಳ ಸ್ಪಷ್ಟವಾಗಿ ಹಿಂದೂ ಮಹಾಸಭಾ ಮತ್ತು ಆರ್ ಎಸ್ ಎಸ್ನ ಒಂದೇನು ಅಸ್ಪೃಶ್ಯರ ಬಗ್ಗೆ ಅವರು ಇರುವಂತಹ ಯೋಜನೆಗಳು ಹೆಂಗೆ ಎಲ್ಲವೂ ಕೂಡ ಹಿಂದೂ ಚೌಕಟ್ಟಿನ ಒಳಗಡೆ ಪುಸಲಾಯಿಸಿ ಒಳಗೊಳ್ಳುವ ತಂತ್ರವಾಗಿದೆ ಅನ್ನೋದು ತುಂಬ ಸ್ಪಷ್ಟವಾಗಿ ಬರೆದಿದ್ದಾರೆ ಅವರು. ಇನ್ನೂ ಒಂದು ಇದಕ್ಕೆ ಹಿನ್ನೆಲೆಯಾಗಿ ಹೇಳಬೇಕು ಅಂತಂದರೆ, ಸಾವರ್ಕರ್ರು ಗಾಂಧಿಗಿಂತ ಎಷ್ಟೋ ವಾಸಿ. ದೇವಸ್ಥಾನ ಪ್ರವೇಶದ ವಿಷಯಗಳಿಗೆ ಬಂತು ಅಂತಂದರೆ ಸಾವರ್ಕರ್ ಅವರು ಅದ್ರ ಬಗ್ಗೆ ವಿಶೇಷ ಮುತುವರ್ಜಿಯನ್ನು ವಹಿಸಿದ್ರು ಅಂತೇಳಿ ಇನ್ನೊಂದು ಅಪಪ್ರಚಾರವನ್ನು ಮಾಡ್ತಾರೆ. ಅದರ ಭಾಗವಾಗಿ ಮಹಾರಾಷ್ಟ್ರದಲ್ಲಿ ಪತಿತ ಪಾವನ ಅಂತ ಒಂದು ಮಂದಿರ ಕಟ್ಟಿದ್ದರ ಉದಾಹರಣೆ ಕೊಡ್ತಾರೆ. ಆ ಪತಿತ ಪಾವನ ಮಂದಿರ ಏನಪ್ಪ ಅಂತಂದರೆ ಅದು ಅಸ್ಪೃಶ್ಯರಿಂದ ಅಸ್ಪೃಶ್ಯರಿಗಾಗಿ ಅಸ್ಪೃಶ್ಯರಿಗೋಸ್ಕರ ಇರುವ ದೇವಸ್ಥಾನ ಅದು. ಅಂದರೆ ಯಾವುದೋ ಒಂದು ಬ್ರಾಹ್ಮಣರು ಇತರ ಸವರ್ಣೀಯರು ಇರುವ ದೇವಸ್ಥಾನದ ಒಳಗಡೆ ಅಸ್ಪೃಶ್ಯರಿಗೂ ಕೂಡ ಒಳಗೆ ಕರ್ಕೊಂಡೋಗುವಂತಹ ದೇವಸ್ಥಾನ ಅಲ್ಲ ಅದು. ನಿಮಗೆ ದೇವಸ್ಥಾನ ಬೇಕಾದ್ರೆ ನಿಮ್ಮದೇ ಒಂದು ದೇವಸ್ಥಾನ, ಅಂದರೆ ಒಂದು ಅಸ್ಪೃಶ್ಯ ದೇವಸ್ಥಾನವನ್ನು ಕಟ್ಟಿಕೊಟ್ರು. ಅಂಬೇಡ್ಕರ್ ಇದ್ರ ಬಗ್ಗೆ ತೀವ್ರವಾದಂಥ ವಿಮರ್ಶೆ ಮಾಡ್ತಾರೆ ಸಾವರ್ಕರ್ ಅವ್ರನ್ನ. ಇದು ಯಾವ ರೀತಿ ಅಸ್ಪೃಶ್ಯತಾ ನಿವಾರಣಾ ಕಾರ್ಯಕ್ರಮ? ಇನ್ಫ್ಯಾಕ್ಟ್ ಹಿಂದೂ ಮಹಾಸಭಾ ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಮೂವತ್ತಾರರಲ್ಲಿ ಇನ್ನೂ ಸ್ಪಷ್ಟವಾಗಿ ಬರ್ಕೋತಾರೆ, ಯಾವ ಕಾರಣಕ್ಕೂ ಕೂಡ ಹಿಂದೂ ಧರ್ಮದ ಜನರ, ಹಿಂದೂ ಧರ್ಮದ ಠೇಕೆದಾರರು, ಪುರೋಹಿತಶಾಹಿಗಳು, ಅಲ್ಲಿರೋ ಮೇಲ್ಜಾತಿ ಸವರ್ಣೀಯರು, ಅವರ ಒಪ್ಪಿಗೆ ಇಲ್ಲದೆ ಅಸ್ಪೃಶ್ಯರನ್ನ ದೇವಸ್ಥಾನದ ಒಳಗಡೆ ಕರ್ಕೊಂಡೋಗುವಂತಹ ಒತ್ತಡವನ್ನು ನಾವು ತರೋದಿಲ್ಲ ಅಂತ ಹಿಂದೂ ಮಹಾಸಭಾ ತುಂಬ ಸ್ಪಷ್ಟವಾಗಿ ಹೇಳುತ್ತೆ. ಆ ಥರ ನೋಡಿದ್ರೆ ಗಾಂಧಿ ಅವ್ರಿಗೂ ಕೂಡ ಬಹಳ ಮಟ್ಟಿಗೆ ಅದೇ ರೀತಿಯ ಅಭಿಪ್ರಾಯವೂ ಕೂಡ ಇರುತ್ತೆ. ಇದನ್ನ ನೋಡೇನೆ ಮುಂಜೆ ಅಂತನ್ಬಿಟ್ಟು ಹಿಂದೂ ಮಹಾಸಭಾದ ಮತ್ತೊಬ್ಬ ದೊಡ್ಡ ನಾಯಕ ಅಂಬೇಡ್ಕರ್ಗೆ ಸಹಾಯ ಮಾಡುವುದು ಅಂತಂದರೆ ಹಾವಿಗೆ ಹಾಲೆರದಂತೆ. ಇನ್ಫ್ಯಾಕ್ಟ್ ಸವರ್ಣೀಯರಿಗೆ ನಾವು ಬ್ರಿಟಿಷರ ಸೈನ್ಯದೊಳಗೆ ಸೇರಿ ಶಸ್ತ್ರಾಸ್ತ್ರ ತರಬೇತಿಯನ್ನು ಯಾಕೆ ಕೊಡಬೇಕು ಅಂತಂದರೆ ಆ ರೀತಿ ಅವರು ಶಸ್ತ್ರಸನ್ನದ್ಧರಾಗಿ ಯಾರು ಹಿಂದೂ ಧರ್ಮದ ಚೌಕಟ್ಟನ್ನು ಒಡೆದು ಅಥವಾ ಹಿಂದೂ ಧರ್ಮದ ಹೊರಗೆ ಹೋಗಲು ಪ್ರಯತ್ನಿಸುತ್ತಾರೆ ಅವರಿಗೆ ತಕ್ಕ ಪಾಠ ಕಲಿಸುವುದಕ್ಕೆ ನಾವು ಸೈನಿಕ ತರಬೇತಿ ಬ್ರಿಟಿಷರಿಂದ ಪಡಿಬೇಕು ಅಂತಲೂ ಹಿಂದೂ ಮಹಾಸಭಾ ಮಾತಾಡಿದಂಥ ಕಾಲ ಅದು. ಹೀಗಾಗಿ ಬ್ರಾಹ್ಮಣಶಾಹಿ ಮತ್ತು ಅವರ ಸಂಘಟನೆಗಳಾದಂಥ ಹಿಂದೂ ಮಹಾಸಭಾ, ಆರ್ ಎಸ್ ಎಸ್ಗಳು ತಮ್ಮ ಒಂದು ಅಸ್ಪೃಶ್ಯ ವಿಮೋಚನೆ, ಜಾತಿ ವಿನಾಶದ ಕಾರ್ಯಕ್ರಮಕ್ಕೆ ಶತ್ರುಗಳು ಅಂತ ತುಂಬ ಸ್ಪಷ್ಟವಾಗಿ ಘೋಷಿಸಿದ್ದಂಥ ಅಂಬೇಡ್ಕರ್ ಅವರು ಆರ್ ಎಸ್ ಎಸ್ ಶಾಖೆಗೆ ಹೆಂಗೆ ಹೋಗ್ಲಿಕ್ಕೆ ಸಾಧ್ಯ ಅನ್ನುವ ಪ್ರಶ್ನೆ ನಮ್ಮ ಮುಂದೆ ಇದ್ದೇ ಇದೆ. ಇನ್ನು ಆ ವಿಶ್ವ ಸಂವಾದ ಕೇಂದ್ರದಲ್ಲಿ ಅವ್ರು ಬರೆಯೋದನ್ನು ನೋಡಿದ್ರೆ, ನಾನು ಆಗಲೇ ಹೇಳಿದಾಗೆ K N K N Govindacharya ಅವರು ದತ್ತೋಪಂತ ತೆಂಗಡಿಯ ಜೊತೆ ಮಾತಾಡಿದಂಥ ಸಂವಾದದಲ್ಲೂ ಕೂಡ ಅವರು ಆಕ್ಷೇಪಣೆಯನ್ನೇ ವ್ಯಕ್ತಪಡಿಸಿದ್ದಾರೆ. ಮತ್ತು ಆ ಇಡೀ ಲೇಖನದಲ್ಲಿ ಸಂಘ ಪರಿವಾರದ ಬಹುದೊಡ್ಡ ನಾಯಕ ಕೆ ಎನ್ ಗೋವಿಂದಾಚಾರ್ಯ, ಈಗ ಅಷ್ಟು ಹತ್ತಿರದಲ್ಲಿಲ್ಲ, ಈಗ ಮತ್ತೆ ಆರ್ ಎಸ್ ಎಸ್ಗೆ ನೂರನೇ ವರ್ಷ ಆಗ್ತಿರುವಂಥ ಸಂದರ್ಭದಲ್ಲಿ ಅವರೆಲ್ಲರನ್ನೂ ಕೂಡ ಒಳಗೊಳ್ಳುವಂತಹ ಒಂದು ಪ್ರಯತ್ನ ಮಾಡ್ತಿದ್ದಾರೆ, ಅದು ಬೇರೆ ಪ್ರಶ್ನೆ. ಆದರೆ ಕೆ ಎನ್ ಗೋವಿಂದಾಚಾರ್ಯ ಇದನ್ನು ಬರೆದಾಗ ಆರ್ ಎಸ್ ಎಸ್ನ ದೊಡ್ಡ ನಾಯಕರವರು. ಆ ಲೇಖನದಲ್ಲೂ ಕೂಡ ತಮ್ಮ ಪರದೆಯ ಮೇಲೆ ಬರುತ್ತೆ, ತಾವು ಅದನ್ನು ನೋಡ್ಬೋದು. ಆ ಲೇಖನದಲ್ಲೂ ಕೂಡ ಅಂಬೇಡ್ಕರ್ ಅವರು ಆರ್ ಎಸ್ ಎಸ್ ಶಾಖೆಗೆ ಭೇಟಿ ಕೊಟ್ಟಂಥ ಯಾವ ಒಂದು ಪ್ರಸ್ತಾಪವೂ ಇಲ್ಲ. ಎರಡನೇದಾಗಿ ಪ್ರಕಾಶ್ ಜೈಸ್ವಾಲ್ ಅಂತ ಅಂದ್ಬಿಟ್ಟು ಇನ್ನೊಬ್ಬ ಸಂಘ ಪರಿವಾರದ ನಾಯಕರು ಒಂದು ಲೇಖನ ಬರೀತಾರೆ. ಆ ಲೇಖನದಲ್ಲಿ ಅಂಬೇಡ್ಕರ್ ಅವರು ನಮ್ಮ ಸಂಘ ಪರಿವಾರದ ಶಾಖೆಗೆ ಭೇಟಿ ಕೊಟ್ಟಿದ್ರು, ಆದರೆ ಅದು ಸಾವಿರದ ಒಂಬೈನೂರ ಮೂವತ್ತೊಂಬತ್ತರ ಸೆಪ್ಟೆಂಬರ್ ಅಂತಾರೆ. ಈಗ ಮೊನ್ನೆ ಬಂದಿರುವಂಥದ್ದು ವಿಶ್ವ ಸಂವಾದ ಕೇಂದ್ರದಲ್ಲಿ ಜನವರಿ ಎರಡು ಸಾವಿರದ ಒಂಬೈನೂರ ನಲವತ್ತು ಅಂತಾರೆ. ಅಂದರೆ ಬಂದಿದ್ದೇ ನಿಜ ಆದರೆ, ಅದು ದಾಖಲೆ ಆಗಿದ್ದೇ ನಿಜ ಆದರೆ ಬಗೆ ಬಗೆಯಾದಂಥ ಡೇಟ್ಗಳು ಯಾಕೆ ಬರುತ್ತೆ? ಯಾಕಂದರೆ ಒಬ್ಬೊಬ್ಬರು ಒಂದೊಂದು ಬರೀತಾ ಹೋಗ್ತಾರೆ, ಅದಕ್ಕೊಂದು ರೆಕ್ಕ ಪುಕ್ಕ, ಅದಕ್ಕೊಂದು ದಾಖಲೆ ಆ ಥರದ್ದು ಏನೂ ಇರಬೇಕಾಗಿಲ್ಲ. ಇನ್ಫ್ಯಾಕ್ಟ್ ಇದರಲ್ಲಿ ಇದ್ರ ಬಗ್ಗೆ ವೆಲ್ಲಿವಾಡ ಅಂತನ್ಬಿಟ್ಟು ಒಂದು ಬುದ್ಧಿಜೀವಿ, ದಲಿತ ಬುದ್ಧಿಜೀವಿಗಳು, ಯುವ ಬುದ್ಧಿಜೀವಿಗಳು ನಡೆಸ್ತಿರುವಂಥ ಒಂದು ವೆಬ್ ತಾಣದಲ್ಲಿ ಇದ್ರ ಬಗ್ಗೆ ಹಲವಾರು ವರ್ಷಗಳ ಹಿಂದೆನೇ ಚರ್ಚೆ ಆಗಿರುತ್ತೆ. ಆ ಚರ್ಚೆನಲ್ಲಿ ಭಾಳ ಸ್ಪಷ್ಟವಾಗಿ ಅವರು ಇದೇ ಪ್ರಶ್ನೆ ಎತ್ತಾರೆ. ಏನಪ್ಪ ಅಂದ್ರೆ, ನೀವು ಎಲ್ಲಿ ಅಂಬೇಡ್ಕರ್ ಭೇಟಿ ಮಾಡಿದ್ರು ಅಂತ ಅಂದ್ಬಿಟ್ಟು ನೀವೇನೇನು ಹೇಳ್ತಿದ್ದೀರಿ ಅದೆಲ್ಲವೂ ಕೂಡ ಓರಲ್, ಮೌಖಿಕವಾಗಿ ಹಿಂಗೆ ಬಂದರು ಹಿಂಗೆ ಮಾಡಿದ್ರು ಅಂತ ಹೇಳ್ತಿದ್ದೀರೇ ಹೊರತು ಅದಕ್ಕೊಂದು ದಾಖಲೆ ಯಾಕೆ ನೀವು ಕೊಟ್ಟಿಲ್ಲ ಅನ್ನೋ ಪ್ರಶ್ನೆಯನ್ನ ಎತ್ತಾರೆ. ಅದಕ್ಕೆ ಎಂಥ ಕುತಂತ್ರದ ಉತ್ತರ ಇವ್ರು ಕೊಡ್ತಾರೆ ಅಂತಂದರೆ, ಅದಕ್ಕೆ ಅವ್ರು ಕೊಡೋ ಉತ್ತರ ಓರಲ್ ಹಿಸ್ಟ್ರಿ ಅನ್ನೋದು ಮುಖ್ಯ ಅಲ್ವಾ, ನಮ್ಮ ದೇಶದಲ್ಲಿ ಜನ ಓರಲ್ ಆಗಲ್ವಾ ಎಲ್ಲವನ್ನು ಮಾತಾಡೋದು, ಓರಲ್ ಹಿಸ್ಟ್ರಿನ ನೀವು ಹೆಂಗೆ ನಿರಾಕರಿಸ್ತೀರಾ ಅಂತಾರೆ. ಅದಕ್ಕೆ ಅವ್ರು ಇನ್ನೊಂದು ಲೇಖನವನ್ನು ಬರೆದಿದ್ದಾರೆ ವೆಲ್ಲಿವಾಡದಲ್ಲಿ. ನಮ್ಮ ಒಬ್ಬರು ಆಗ ಏನು ಕೋಬ್ರಗಾಡೆ ಅಂತ ಅಂದ್ಬಿಟ್ಟು ದೊಡ್ಡ ದಲಿತ ಮುಖಂಡರಿದ್ರು. ಇನ್ಫ್ಯಾಕ್ಟ್ ಆ ದಲಿತ ಮುಖಂಡರೇ ದತ್ತೋಪಂತ ತೇಂಗಡಿಯನ್ನ ಅಂಬೇಡ್ಕರ್ಗೆ ಪರಿಚಯ ಮಾಡಿಸಿದ್ರು ಅಂತ ಇವ್ರ ಕತೆ ಹೇಳ್ತಾರೆ. ಅವರ ಮೊಮ್ಮಗ ಒಂದು ಬರೀತಾರೆ, ನಾನು ನಮ್ಮ ತಾತನ ಜೊತೆ ಮಾತಾಡಿದೆ, ನಮ್ಮ ತಾತ ತುಂಬ ಸ್ಪಷ್ಟವಾಗಿ ಹೇಳಿದ್ರು ದತ್ತೋಪಂತ ತೇಂಗಡೆ ಯಾವತ್ತೂ ಕೂಡ ಅವರು ಅಂಬೇಡ್ಕರ್ ಅವರಿಗೆ ಏಜೆಂಟ್ ಆಗಿರಲಿಲ್ಲ ಚುನಾವಣೆಗಳಲ್ಲಿ ಅಂತ ತುಂಬ ಸ್ಪಷ್ಟವಾಗಿ ಹೇಳಿದ್ದಾರೆ ಅಂತ ಹೇಳಿದ್ದಾರೆ. ಇದು ಒಂದು ಓರಲ್ ಹಿಸ್ಟ್ರಿ ಆಗರೆ, ಇದನ್ನ ಯಾಕೆ ನೀವು ನಂಬೋದಿಲ್ಲ ಅಂತ ಒಂದು ಅದಕ್ಕೆ ಟಕ್ಕರ್ ಕೊಟ್ಟಿದ್ದಾರೆ. ಸೊ ಇದು ಎಲ್ಲವೂ ಕೂಡ ಸುಳ್ಳುಗಳನ್ನು ಹೇಳಿ ಮತ್ತೆ ದಲಿತ ಸಮುದಾಯವನ್ನು, ಅಸ್ಪೃಶ್ಯ ಸಮುದಾಯವನ್ನು ಹಿಂದುತ್ವದ ಚೌಕಟ್ಟಿನ ಒಳಗಡೆ ತಂದುಕೊಳ್ಳುವಂಥ ದೊಡ್ಡ ಕುತಂತ್ರದ ಭಾಗ ಅನ್ನೋದು ಇದರಿಂದಲೂ ಕೂಡ ಅರ್ಥವಾಗುತ್ತೆ. ಇನ್ಫ್ಯಾಕ್ಟ್ ಆ ರೀತಿ ಇನ್ನೊಂದು ಅವರು ಹೇಳೋದೇನಪ್ಪ ಅಂತಂದರೆ, ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಅಂಬೇಡ್ಕರ್ ಅವರು ಚುನಾವಣೆಗೆ ನಿಂತಾಗ ಅವರ ಎಲೆಕ್ಷನ್ ಏಜೆಂಟ್ ಆಗಿದ್ದಂಥವ್ರು ದತ್ತೋಪಂತ ತೇಂಗಡಿ ಆರ್ ಎಸ್ ಎಸ್ನವರು ಅಂತೇಳಿ. ಇದಕ್ಕೂ ಕೂಡ ಯಾವುದೂ ಪುರಾವೆ ಇಲ್ಲ. ಇನ್ಫ್ಯಾಕ್ಟ್ ನಾರ್ಕೆ ಎನ್ನುವಂಥವರು ಅಂಬೇಡ್ಕರ್ ಅವರ ಬರಹಗಳ ಸಂಪುಟ, ಅವರು ದೊಡ್ಡ ಅಧಿಕಾರಿಯೂ ಕೂಡ ಆಗಿದ್ದವರು, ಮರಾಠಿನಲ್ಲಿ ಬಹಳ ದೊಡ್ಡ ವಿದ್ವಾಂಸರು. ಅಂಬೇಡ್ಕರ್ ಅವರ ಹದಿನೇಳನೇ ಸಂಪುಟದಿಂದ ಇಪ್ಪತ್ತೆರಡನೇ ಸಂಪುಟದ ತನಕ ಲೇಖನಗಳನ್ನು ಅವರು ಸಂಪಾದನೆ ಮಾಡಿದವರು, ಅವರು ಬರಹ ಭಾಷಣಗಳನ್ನು ಅವರು ತುಂಬ ಸ್ಪಷ್ಟವಾಗಿದ್ದ ಪ್ರಿಂಟ್ ಅನ್ನೋ ಲೇಖನದ ಪತ್ರಿಕೆಗೆ ಬರೆದಂಥ ಲೇಖನದಲ್ಲಿ ಹೇಳ್ತಾರೆ, ಇದಕ್ಕೆ ಯಾವ ಪುರಾವೆಗಳೂ ಇಲ್ಲ. ಯಾಕಂತಂದರೆ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಅಂಬೇಡ್ಕರ್ ಅವರು ಶೆಡ್ಯೂಲ್ ಕ್ಯಾಸ್ಟ್ ಫೆಡರೇಷನ್ ಈ ಒಂದು ಸಂಘಟನೆಯನ್ನು ಸ್ಥಾಪನೆ ಮಾಡ್ಕೊಂಡು ಚುನಾವಣೆಗೆ ಭಾಗವಹಿಸಬೇಕಾದ್ರೆ ಸಾವಿರದ ಒಂಬೈನೂರ ಐವತ್ತೆರಡರ ಅಕ್ಟೋಬರ್ಗೆ ಶೆಡ್ಯೂಲ್ ಕ್ಯಾಸ್ಟ್ ಫೆಡರೇಷನ್ನ ಮ್ಯಾನಿಫೆಸ್ಟೋ ಬಿಡುಗಡೆ ಮಾಡ್ತಾರೆ. ಅದರಲ್ಲಿ ಬೇರೆ ಯಾವ್ಯಾವ ಪಕ್ಷಗಳ ಜೊತೆ ನಾವು ಸಂಬಂಧವನ್ನು ಇಟ್ಕೋತೀವಿ, ಇಟ್ಕೊಳ್ಳಲ್ಲ ಅನ್ನುವಂಥ ಉದಾಹರಣೆಗಳನ್ನು ಕೊಡಬೇಕಾದ್ರೆ ಯಾವ ಕಾರಣಕ್ಕೂ ಕೂಡ Hindu Mahasabha, Muslim League, R S S ನಂತಹ ಸಂಘಟನೆಗಳ ಜೊತೆ ನಾವು ಹೊಂದಾಣಿಕೆಯನ್ನು ಮಾಡಿಕೊಳ್ಳುವುದಿಲ್ಲ ಅಂತ ಸ್ಪಷ್ಟವಾಗಿ ಹೇಳ್ತಾರೆ. ಅದೇ ರೀತಿ ಕಮ್ಯುನಿಸ್ಟ್ರ ಜೊತೆನೂ ಕೂಡ ನಾವು ಸ ನಾವು ಸಂಬಂಧವನ್ನು ಏರ್ಪಡಿಸ್ಕೊಳ್ಳೋದಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಬೇರೆ ಕಾರಣ ಇರ್ತದೆ, ಅದೊಂದು ಬೇರೆನೇ ಸಂಚಿಕೆಯಾಗಿ ಚರ್ಚೆ ಮಾಡೋಣ ಅದನ್ನು. ಆದರೆ ಯಾವ ಕಾರಣಕ್ಕೂ ಕೂಡ ಆರ್ ಎಸ್ ಎಸ್ ಅಂತ, ಹಿಂದೂ ಮಹಾಸಭಾ ಅಂತ, ಮುಸ್ಲಿಂ ಲೀಗ್ ಅಂತ ಸಂಘಟನೆಗಳ ಜೊತೆ ನಾವು ಸಂಪರ್ಕ ಇಟ್ಕೊಳ್ಳಲ್ಲ ಅಂತ ಬರೆದಿದ್ದಾರೆ, ವಿಶೇಷವಾಗಿ ಆರ್ ಎಸ್ ಎಸ್ ಮತ್ತು ಹಿಂದೂ ಮಹಾಸಭಾ ಜೊತೆ. ಅದರ ಬಗ್ಗೆ ಇವರ ತಕರಾರು ಏನಪ್ಪ ಅಂತಂದರೆ, ಅದರ ಬಗ್ಗೆ ಇವರ ತಕರಾರು ಈ ವಿಷಯದಲ್ಲಿ ಅವಾಗ ರಾಜಕೀಯ ಪಕ್ಷ ಅಂತ ಇದ್ದದ್ದು ಆರ್ ಎಸ್ ಎಸ್ ರಾಜಕೀಯ ಪಕ್ಷ ಅಲ್ಲ, ಹಿಂದೂ ಆಗಿದ್ದು ಭಾರತೀಯ ಜನಸಂಘ ನಮ್ಮ ರಾಜಕೀಯ ಪಕ್ಷ, ಭಾರತೀಯ ಜನಸಂಘದ ಹೆಸರೇ ಇಲ್ವಲ್ಲ ಅಲ್ಲಿ ಅಂತ ಮತ್ತೊಂದು ಕುತಂತ್ರದ ವಾದವನ್ನು ಮುಂದಿಡ್ತಾರೆ. ವಿಷಯ ಏನಪ್ಪ ಅಂದರೆ, ಭಾರತೀಯ ಜನಸಂಘ ಸ್ಥಾಪನೆ ಆಗೋದೇ ಸಾವಿರದ ಒಂಬೈನೂರ ಐವತ್ತೊಂದರ ಅಕ್ಟೋಬರಲ್ಲಿ, ಶೆಡ್ಯೂಲ್ ಕ್ಯಾಸ್ಟ್ ಫೆಡರೇಷನ್ ಮ್ಯಾನಿಫೆಸ್ಟೋ ಬಿಡುಗಡೆ ಆಗೋದು ಅದಕ್ಕಿಂತ ಮುಂಚೆ. ವಿಷಯ ಏನು, ಭಾರತೀಯ ಜನಸಂಘ ಆರ್ ಎಸ್ ಎಸ್ನವರೇ ಕಟ್ಟಿರೋದು, Hindu Mahasabha R S S ತರಹದ್ದೇ ಇನ್ನೊಂದು ಪಕ್ಷ. ಸೊ ಹೀಗಾಗಿ ಅದರ ಬಗ್ಗೆ ತುಂಬ ಸ್ಪಷ್ಟವಾಗಿರೋದೇ, ಅದಕ್ಕೂ ಕೂಡ ವಿಸ್ತರಣೆ ಆಗುತ್ತೆ. ಇನ್ನೂ ಕೂಡ ಇನ್ನೂ ನಿರ್ದಿಷ್ಟವಾಗಿ ಹೇಳಬೇಕು ಅಂದರೆ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಮತ್ತೆ ಇದ್ರ ಬಗ್ಗೆನೇ ಚರ್ಚೆ ಆಗಬೇಕಾದ್ರೆ ಯಾರ್ಯಾರು ಚುನಾವಣೆಯಲ್ಲಿ ನಿಂತ್ಕೊಳ್ಬೋದು, ಅದಕ್ಕೆ ಅರ್ಹತೆಗಳೇನಿರಬೇಕು ಅಂತ ಒಂದು ದೊಡ್ಡ ಚರ್ಚೆ ನಡೆಯುತ್ತೆ ಸಂವಿಧಾನ ಸಭೆಯಲ್ಲಿ. ಆ ಚರ್ಚೆನಲ್ಲೂ ಭಾಗವಹಿಸಿ ನೀವು ಅದಕ್ಕೆ ಗುಣಮಟ್ಟಗಳನ್ನು, ಅರ್ಹತಾ ಮಾನದಂಡಗಳನ್ನ ನಿಗದಿ ಮಾಡಬೇಕಾದ್ರೆ ಹೆಚ್ಚು ಎಚ್ಚರಿಕೆಯನ್ನು ವಹಿಸಬೇಕು. ಯಾಕಂತಂದರೆ ಉದಾಹರಣೆಗೆ ಆರ್ ಎಸ್ ಎಸ್ ಮತ್ತು ಅಕಾಲಿ ಅಕಾಲಿ ದಳದ ಅಂದರೆ ಸಿಖ್ ನಾಯಕರ ಜೊತೆ ಅವ್ರು ಮಾತಾಡ್ತಿರ್ತಾರೆ. ಆರ್ ಎಸ್ ಎಸ್ ಮತ್ತು ಅಕಾಲಿ ದಳ ಏನಿದೆ ಇಂಥ ಒಂದು ಉಗ್ರಗಾಮಿ ಸಂಘಟನೆಗಳನ್ನ ಕೂಡ ಆ ರೀತಿ ಚುನಾವಣೆಯಲ್ಲಿ ನಿಲ್ಲಿಸೋದಕ್ಕೆ ನಾವು ಅವಕಾಶ ಕೊಟ್ಟರೆ ಅದರಿಂದ ಪರಿಣಾಮ ಆಗೋದಿಲ್ಲ ಅನ್ನೋದನ್ನು ಕೂಡ ನಾವು ಯೋಚಿಸಬೇಕು ಅಂತೇಳಿ ಇವೆಲ್ಲವೂ ತುಂಬ ಸ್ಪಷ್ಟವಾಗಿ ದಾಖಲಾಗಿರೋ ವಿಷಯ ತಮ್ಮ ಪರದೆಯ ಮೇಲೆ ಬರುತ್ತೆ, ತಾವು ಅದನ್ನು ನೋಡ್ಬೋದು. ಸೊ ಹೀಗಾಗಿ ಬಹಳ ಸ್ಪಷ್ಟವಾಗಿರೋದೇನಪ್ಪ ಅಂದರೆ, ಹಿಂದುತ್ವದ ಯಾವುದೇ ಸಂಘಟನೆಗಳ ಜೊತೆ, ಅದು ಆರ್ ಎಸ್ ಎಸ್ ಆಗಿರ್ಬೋದು, ಮೊದಲು ಹಿಂದೂ ಮಹಾಸಭಾ, ಆರ್ ಎಸ್ ಎಸ್ಸು, ಭಾರತೀಯ ಜನಸಂಘ, ಈ ಮೂರರ ಜೊತೆಗೂ ಕೂಡ ರಾಜಕೀಯವಾಗಿ ಮತ್ತು ಸೈದ್ಧಾಂತಿಕವಾಗಿ ಯಾವುದೇ ರೀತಿಯಾದಂಥ ಹೊಂದಾಣಿಕೆಯನ್ನು ಮಾಡಿರಲಿಲ್ಲ. ಇಲ್ಲ ಅಂದ್ರೆ ಪಾರ್ಲಿಮೆಂಟಲ್ಲಿ ಒಂದೇ ಕಡೆ ಇರಬೇಕಾದ್ರೆ ಅವರು ಶ್ಯಾಮ್ ಪ್ರಸಾದ್ ಮುಖರ್ಜಿ ಹಲವಾರು ಸತಿ ಮಾತಾಡ್ಕೊಂಡಿರ್ಬೋದು, ಅದು ಬೇರೆ ಪ್ರಶ್ನೆ. ಕಮ್ಯುನಿಸ್ಟ್ರ ಜೊತೆನೂ ಮಾತಾಡಿರ್ತಾರೆ, ಕಾಂಗ್ರೆಸ್ ಜೊತೆನೂ ಮಾತಾಡಿರ್ತಾರೆ, ಕಾಂಗ್ರೆಸ್ಸಲ್ಲಿ ಮಿನಿಸ್ಟ್ರು ಕೂಡ ಆಗಿದ್ರಲ್ಲ ಅವರು. ಅದರರ್ಥ ಅವ್ರ ಜೊತೆ ಕೈಗೂಡಿಸಿದರು ಅಂತ ಅರ್ಥ ಅಲ್ಲ. ಅವರ ಉದ್ದೇಶ ತುಂಬ ಡಿಕ್ಲೇರ್ಡ್ ಸ್ಲೋಗನ್ ಏನಪ್ಪ ಅಂದರೆ, ಇಂಥ ಒಂದು ಉಗ್ರವಾದಿ ಹಿಂದುತ್ವವಾದಿ ಸಂಘಟನೆಗಳು, ಇವ್ರ ಉದ್ದೇಶ ದಲಿತರ, ಅಸ್ಪೃಶ್ಯರ, ಈ ಜನರ ವಿಮೋಚನೆಯಲ್ಲ, ಧರ್ಮಗಳ ನಡುವೆ ಸಂಘರ್ಷ ಮತ್ತು ರಾಜಕೀಯ ಧ್ರುವೀಕರಣವನ್ನು ಉಂಟು ಮಾಡುವುದು ಅಂತ ತುಂಬ ಸ್ಪಷ್ಟವಾಗಿ ಅಂಬೇಡ್ಕರ್ಗೆ ಇತ್ತು. ಹೀಗಾಗಿ ಅಂಬೇಡ್ಕರ್ ಅವರು ಆರ್ ಎಸ್ ಎಸ್ ಶಾಖೆಗೆ ಭೇಟಿ ಕೊಟ್ಟಿದ್ದಾರೆ ಎನ್ನುವಂಥದ್ದು ಯಾವುದೇ ಪುರಾವೆ ಇಲ್ಲ. ಮೊದಲನೇದಾಗಿ ಯಾವುದೇ ಪುರಾವೆ ಇಲ್ಲ. ಅಂಬೇಡ್ಕರ್ ಅವರ ಸುದೀರ್ಘ ಇಪ್ಪತ್ತೆರಡು ವಾಲ್ಯೂಮ್ಗಳಲ್ಲಿ ಆರ್ ಎಸ್ ಎಸ್ ಅನ್ನುವ ಪ್ರಸ್ತಾಪ ಬರೋದು ಅಬ್ಬಬ್ಬ ಅಂದರೆ ಎರಡು ಸತಿ. ಒಂದು ಶೆಡ್ಯೂಲ್ ಕ್ಯಾಸ್ಟ್ ಫೆಡರೇಷನ್ನ ಮ್ಯಾನಿಫೆಸ್ಟೋ ಬರಿಬೇಕಾದ್ರೆ ಆರ್ ಎಸ್ ಎಸ್ ಜೊತೆ ನಾವು ಸಂಪರ್ಕ ಇಟ್ಕೊಳ್ಳಲ್ಲ ಅಂತ ಹೇಳೋದಕ್ಕೆ, ಇನ್ನೊಂದು ಸಂವಿಧಾನ ಸಭೆಯಲ್ಲಿ ಚರ್ಚೆ ಮಾಡಬೇಕಾದ್ರೆ ಆರ್ ಎಸ್ ಎಸ್ ಕೂಡ ಒಂದು ಉಗ್ರಗಾಮಿ ಸಂಘಟನೆ ಅಂತ ಹೇಳ ಹೇಳುವುದಕ್ಕೆ ಮಾತ್ರ. ಅದನ್ನು ಬಿಟ್ಟಂತೆ ಇಡೀ ಅಂಬೇಡ್ಕರ್ ಅವರ ಬರಹಗಳಲ್ಲಿ ಎಲ್ಲಿಯೂ ಕೂಡ ಆರ್ ಎಸ್ ಎಸ್ನ ಸಕಾರಾತ್ಮಕವಾಗಿ ಸಂಬೋಧಿಸಿರುವ ಒಂದು ಮಾತು ಬರೋದಿಲ್ಲ. ಇನ್ನು ಎರಡನೇದಾಗಿ ಪುರಾವೆಗಳು ಅಂತ ಇವರು ಕೊಡ್ತಿರೋದೆಲ್ಲವೂ ಕೂಡ ಮೌಖಿಕವಾದದ್ದೇ. ಆರ್ ಎಸ್ ಎಸ್ನ ಆ ಕಡೆ ಈ ಕಡೆ ಇರೋರು ಅವರುಗಳೇ ಬರೆದಿರೋದು ಬಿಟ್ಟರೆ ಸ್ವತಂತ್ರವಾದಂಥ ಒಂದೂ ಸಂಶೋಧನವಾದಂಥ ವಿಷಯಗಳಲ್ಲಿ ಅವರು ಅದನ್ನು ಹೇಳಿಲ್ಲ. ಮೂರನೇದಾಗಿ ಸಂದರ್ಭವೇ ಮೂವತ್ತೊಂಬತ್ತು ನಲವತ್ತರ ಸಂದರ್ಭವೇ ಅತ್ಯಂತ ಬೇರೆ ಬೇರೆ ಸಂದರ್ಭಗಳಲ್ಲಿ ಹೇಗೆ ಈ ಹಿಂದುತ್ವವಾದಿ ಸಂಘಟನೆಗಳು ದೇಶಕ್ಕೆ ಅನಾಹುತ ಮಾಡ್ತವೆ. ಸಾವಿರದ ಒಂಬೈನೂರ ನಲವತ್ತರಲ್ಲಿ Partition or the Question of Pakistan ಪುಸ್ತಕದ ಬಗ್ಗೆ ಹಲವಾರು ಚರ್ಚೆಗಳನ್ನು ಅವ್ರು ಮಾಡ್ತಾರೆ. ಅದರಲ್ಲಿ ಅರ್ಧ ಸತ್ಯಗಳು ಇದೆ, ಕೆಲವು ಸತ್ಯ ಇದೆ, ಕೆಲವು ಸುಳ್ಳುಗಳಿದ್ದಾವೆ. ಆದರೆ ಅದರಲ್ಲಿ ತುಂಬ ಸ್ಪಷ್ಟವಾಗಿ ಅವ್ರು ಹೇಳೋದೇನು, ಹಿಂದುತ್ವದ ಬಗ್ಗೆ, ಈ ದೇಶ ಹಿಂದೂ ರಾಷ್ಟ್ರ ಆದರೆ ಅದಕ್ಕಿಂತ ಈ ದೇಶಕ್ಕೆ ಸಂಭವಿಸುವ ಅನಾಹುತ ಮತ್ತೊಂದಿಲ್ಲ. ಯಾಕಂದರೆ ಹಿಂದೂ ರಾಷ್ಟ್ರ ಅನ್ನುವುದು ಒಳಗಿಂದಲೇ ಲಿಬರ್ಟಿ, ಈಕ್ವಾಲಿಟಿ, ಫ್ರಟರ್ನಿಟಿ, ಸ್ವಾತಂತ್ರ್ಯ, ಸಮಾನತೆ ಮತ್ತು ಬಂಧುತ್ವದ ಆಶಯಗಳಿಗೆ ತದ್ವಿರುದ್ಧವಾದದ್ದು. ಈ ದೇಶ ಹಿಂದೂ ರಾಷ್ಟ್ರ ಆದರೆ ಈ ದೇಶಕ್ಕೆ ಅದಕ್ಕಿಂತ ದೊಡ್ಡ ಅನಾಹುತ ಬೇರೆ ಯಾವುದೂ ಆಗೋದಿಲ್ಲ ಅಂತ ಸಾವಿರದ ಒಂಬೈನೂರ ಮೂವತ್ತೊಂಬತ್ತು ನಲವತ್ತರಲ್ಲಿ ಬರೀತಾರೆ. ಈ ಥರ ಸುದೀರ್ಘವಾಗಿ ಪ್ರಬುದ್ಧವಾಗಿ ಪಾಂಡಿತ್ಯಪೂರ್ಣವಾದಂಥ ಬರಹಗಳನ್ನು ಮಾಡಿದಂಥ ಅಂಬೇಡ್ಕರ್ ಶಾಖೆಗೆ ಹೋಗ್ಬಿಟ್ಟು ನೀವು ಅದ್ಭುತವಾಗಿ ಅದು ಹರಿಜನ ಅಂತ ಅಂದ್ಬಿಟ್ಟು ತಮ್ಮವರನ್ನ ಗಾಂಧಿಯ ಮಾತಿನಲ್ಲಿ ಸಂಬೋಧಿಸ್ತಾ ಹೊಗಳಿದ್ರು ಅಂತ ಹೇಳಿದ್ರೆ ಇದಕ್ಕಿಂತ ಹಾಸ್ಯಾಸ್ಪದವಾದಂಥ ತರ್ಕರಹಿತವಾದಂಥ ವಿಷಯ ಮತ್ತೊಂದಿರೋದಿಲ್ಲ. ಆದರೆ ನಮ್ಮ ಪರಿಸ್ಥಿತಿ ಇವತ್ತು ಹೇಗಿದೆಯಪ್ಪ ಅಂದರೆ, ನಾವು ವಾಟ್ಸಪ್ನ ನೋಡಿ ಅದನ್ನೇ ಬಂದಿದ್ದೆಲ್ಲ ಸತ್ಯ ಅಂತ ನಂಬ್ಕೊಂಡು ಹೋಗ್ತೀವಿ, ವಿವೇಚನೆ ಮಾಡೋದಿಲ್ಲ. ಅವರು ಅದನ್ನೇ ಗುರಿಯಾಗಿ ಇಟ್ಕೊಂಡಿದ್ದಾರೆ. ಆದ್ದರಿಂದ ಈ ಸತ್ಯಗಳನ್ನು, ಸಂಘಿಗಳು ಹೇಳುತ್ತಿರುವ ಸುಳ್ಳುಗಳನ್ನು, ಅಂಬೇಡ್ಕರ್ನ ದ್ವೇಷಿಸಿದವರೇ ತಾವೇ ಅಂಬೇಡ್ಕರ್ ಅನುಯಾಯಿಗಳು ಅಂತ ಹೇಳ್ತಿರೋದನ್ನು, ಸಂವಿಧಾನವನ್ನು ಬದಲಾಯಿಸ್ತೀವಿ ಅಂತ ಹೊರಟಿರೋರು ನಾವೇ ಸಂವಿಧಾನದ ದೊಡ್ಡ ಅನುಯಾಯಿಗಳು ಅಂತ ಹೇಳ್ತಿರೋ ಸುಳ್ಳುಗಳ ಬಗ್ಗೆ ದೊಡ್ಡ ಮಟ್ಟದಲ್ಲಿ ತಳ ಸಮುದಾಯಗಳು ಚರ್ಚೆ ಮಾಡುವ ಅಗತ್ಯ ಇದೆ. ಯಾಕಂದರೆ ದಿನಕ್ಕೊಂದು ಇಂಥ ಸುಳ್ಳು ಹುಟ್ಟಾಕ್ತಾ ಇರ್ತಾರೆ ಇವರು. ಇದರ ಬಗ್ಗೆ ಇನ್ನೊಂದಷ್ಟು ಜಾಗೃತರಾಗೋಣ ಅಂತ ಹೇಳಿ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ನಿಲ್ಲಿಸ್ತೀವಿ. ನಮಸ್ಕಾರ.